ಎರಡ್ ಸಾವಿರದ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿ ಮತ್ತು ವೀರರಾಣಿ ಅಬ್ಬಕ್ಕ ಪುರಸ್ಕಾರ ಸಾಹಿತ್ಯ ಕ್ಷೇತ್ರದಲ್ಲಿ ಡಾಕ್ಟರ್ ಪ್ರಮೀಳಾ ಮಾಧವ್ ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ಪದ್ಮಶ್ರೀ ಡಾಕ್ಟರ್ ಮಾಲತಿ ಹೊಳ್ಳ ಇವರನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಫೆಬ್ರವರಿ ಇಪ್ಪತ್ನಾಲ್ಕರಂದು ಉಳ್ಳಾಲದ ಮಹಾತ್ಮ ಗಾಂಧಿ ರಂಗಮಂದಿರದಲ್ಲಿ ನಡೆಯುವ ಅಬ್ಬಕ್ಕ ಉತ್ಸವದಲ್ಲಿ ಪ್ರದಾನ ಮಾಡಲಿದ್ದೇವೆ ಎಂದು ಕುತ್ತಾರು ಸಮೀಪ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿಯ ಸ್ವಾಗತಾಧ್ಯಕ್ಷ ಮಾಜಿ ಶಾಸಕ ಜಯರಾಮ್ ಶೆಟ್ಟಿ ಹೇಳಿದ್ದಾರೆ. ಇಬ್ಬರಿಗೂ ಒಂದೇ ಹೆಸರಿನ ಪ್ರಶಸ್ತಿಯನ್ನು ನೀಡುತ್ತಿದ್ದು, ಪ್ರತ್ಯೇಕಿಸದೆ ಎರಡು ರೀತಿಯ ಗೌರವವನ್ನು ವೀರರಾಣಿ ಅಬ್ಬಕ್ಕ ಪ್ರಶಸ್ತಿ ಎಂದೇ ಗುರುತಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿಯ ಆಯ್ಕೆ ಸಮಿತಿಯಲ್ಲಿ ಅಧ್ಯಕ್ಷರಾಗಿ ಡಾಕ್ಟರ್ ಕೆ ಚಿನ್ನಪ್ಪಗೌಡ, ಸದಸ್ಯರಾಗಿ professor A V Navada, doctor Ganesh Amin Sankamar, doctor ನ ದಾಮೋದರ ಶೆಟ್ಟಿ, ಬಿಎಂ ರೋಹಿಣಿ ಉಪಸ್ಥಿತರಿದ್ದು ಪ್ರಶಸ್ತಿಗೆ ಆಯ್ಕೆ ಮಾಡಿರುತ್ತಾರೆ. ಡಾಕ್ಟರ್ ಮಾಲತಿ ಹೊಳ್ಳರವರ ಮಾನವೀಯ ಅಂತಃಕರಣಕ್ಕೆ ಸಾಕ್ಷ್ಯರೂಪದಲ್ಲಿದೆ. ಅವರು ಎರಡು ಸಾವಿರದ ನಾಲ್ಕರಲ್ಲಿ ಸ್ಥಾಪಿಸಿರುವ ಮಾತೃ ಫೌಂಡೇಶನ್ ಇದರ ಉದ್ದೇಶ ಲಾಭರಹಿತವಾಗಿ ಭಿನ್ನ ಸಾಮರ್ಥ್ಯದ ಮಕ್ಕಳಿಗೆ ಆಶ್ರಯವನ್ನು ನೀಡಿ ಅವರಿಗೆ ಬೇಕಾದ ವೈದ್ಯಕೀಯ ನೆರವು, ಶಿಕ್ಷಣ ಮತ್ತು ಮಾರ್ಗದರ್ಶನವನ್ನು ನೀಡುವುದು. ಇದು ಡಾಕ್ಟರ್ ಮಾಲತಿ ಹೊಳ್ಳರವರು ಸಮಾಜಕ್ಕೆ ನೀಡಿರುವ ಅತ್ಯುತ್ತಮ ಕೊಡುಗೆ ಹಾಗೂ ಡಾಕ್ಟರ್ ಮಾಲತಿ ಹೊಳ್ಳರ ಕ್ರೀಡಾ ಸಾಧನೆ ಮತ್ತು ಸಮಾಜ ಸೇವೆಯನ್ನು ಗುರುತಿಸಿ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿಯು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿಗೆ ಇವರನ್ನು ಆಯ್ಕೆ ಮಾಡಲಾಗಿದೆ ಎಂದರು.
ಉಳ್ಳಾಲದ ವೀರರಾಣಿ ಅಬ್ಬಕ್ಕ ಉತ್ಸವವನ್ನು ನಾವು ಜರುಗಿಸ್ತಾ ಇದ್ದೇವೆ. ಉಳ್ಳಾಲ ಮುನ್ಸಿಪಾಲ್ಟಿ ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರ್ಬೋದು, ಸಾವಿರದ ಒಂಬೈನೂರ ತೊಂಬತ್ತ ಏಳರಿಂದ ನಿರಂತರವಾಗಿ ಉಳ್ಳಾಲದಲ್ಲಿ ನಾವು ಅಬ್ಬಕ್ಕ ಉತ್ಸವವನ್ನು ಜರುಗಿಸ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ. ಈ ಅಬ್ಬಕ್ಕ ಉತ್ಸವದ ಪೂರ್ವಭಾವಿಯಾಗಿ ನಮ್ಮ ಅಬ್ಬಕ್ಕಳ ಹೆಸರನ್ನು ಚಿರಸ್ಥಾಯಿಯಾಗಿ ಮಾಡೋ ದೃಷ್ಟಿಯಿಂದ ಅಬ್ಬಕ್ಕ ಪ್ರಶಸ್ತಿ ಮತ್ತು ಅಬ್ಬಕ್ಕ ಪುರಸ್ಕಾರವನ್ನು ಘೋಷಿಸ್ತಾ ಇದ್ದೇವೆ. ಈ ವರ್ಷದಿಂದ ನಾವು ಅಬ್ಬಕ್ಕ ಪುರಸ್ಕಾರ ಮತ್ತು ಪ್ರಶಸ್ತಿಯನ್ನು ಒಂದೇ ಅಬ್ಬಕ್ಕ ಪ್ರಶಸ್ತಿ ಅಂತ ನಾಡಿನ ಹಿರಿಯ ಮಹಿಳೆಯರಿಗಿಬ್ಬರಿಗೆ ಕೊಡ್ತಾ ಇದ್ದೇವೆ. ಈಗಾಗಲೇ ದಿನಕರ್ ಉಳ್ಳಾಲರವರು ಹೇಳಿದರು, ಮುಂಚೆ ನಾವು ಇದನ್ನು ಅಮೃತ ಸೋಮೇಶ್ವರರ ನೇತೃತ್ವದಲ್ಲಿ ಮಾಡ್ತಾ ಇದ್ದೆವು. ಈಗ ಈ ಪ್ರಶಸ್ತಿಯನ್ನು doctor K Chinnappa Gowda, professor A V Navada, Ganesh Amin Sankamar, ನಾ ದಾಮೋದರ ಶೆಟ್ಟಿ ಮತ್ತು ಬಿ ಎಂ ರೋಹಿಣಿ ಈ ಸಮಿತಿಯವರು ಆಯ್ಕೆ ಮಾಡಿದಂಥ ಇಬ್ಬರು ಮಹಿಳೆಯರಿಗೆ ಅಬ್ಬಕ್ಕ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ನಿಮಗೆ ಇದು ಈಗಾಗಲೇ ಪತ್ರಿಕಾ ವ್ಯವಸ್ಥೆಯನ್ನು, ಪತ್ರಿಕಾ ಮಾಧ್ಯಮದ ವರದಿಯನ್ನು ನಿಮಗೆ ತಲುಪಿಸ್ತಾ ಇದ್ದೇವೆ. ಆ ಇಬ್ಬರು ಮಹಿಳೆಯರ ಪೂರ್ತಿ ವಿವರಗಳು ಅದರಲ್ಲಿದೆ. ನಾನು ಔಪಚಾರಿಕವಾಗಿ ಈ ವರ್ಷದ ಪ್ರಶಸ್ತಿಯನ್ನು ಡಾಕ್ಟರ್ ಪ್ರಮೀಳಾ ಮಾಧವ ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಪದ್ಮಶ್ರೀ ಡಾಕ್ಟರ್ ಮಾಲತಿ ಹೊಳ್ಳ ಇವರಿಗೆ ನಾವು ಕೊಡ್ತಾ ಇದ್ದೇವೆ.
ಈ ಸಮಿತಿಯವರು ಇವರ ಬಗ್ಗೆ ಪೂರ್ತಿ ತಿಳಿದು ನಮಗೆ ಶಿಫಾರಸು ಮಾಡಿದ್ದೇವೆ, ನಾವು ಅವರನ್ನು ಗೌರವಿಸ್ತಾ ಇದ್ದೇವೆ. ಆದ್ದರಿಂದ ನಾನು ನಮ್ಮ ಮಾಧ್ಯಮ ಮಿತ್ರರ ಹತ್ರ ನಮ್ಮ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ತಾವು ಪ್ರಚಾರ ಕೊಡಬೇಕಂತ ವಿನಂತಿ ಮಾಡ್ತಾ ಇಬ್ಬರು ಮಹಿಳೆಯರ ವಿವರವನ್ನು ತಮಗೆ ಒದಗಿಸ್ತಾ ಇದ್ದೇವೆ. ಸಾವಿರದ ಎರಡು ಸಾವಿರದ ಎಂಟರಲ್ಲಿ ಮಾನ್ಯ ಯಡಿಯೂರಪ್ಪ ಅವರವರು ಮುಖ್ಯಮಂತ್ರಿ ಆಗಿರುವಾಗ ಅಬ್ಬಕ್ಕ ಉತ್ಸವಕ್ಕೆ ಸರ್ಕಾರದಿಂದ ಅಧಿಕೃತವಾಗಿ ಇಪ್ಪತ್ತೈದು ಲಕ್ಷವನ್ನು ಕೊಟ್ಟಿದ್ದರು. ಅದಕ್ಕಿಂತ ಮುಂಚೆ ನಾವು ಅಬ್ಬಕ್ಕ ಉತ್ಸವ ಸಮಿತಿಯವರೇ ಹಣ ಸಂಗ್ರಹ ಮಾಡ್ತಾ ಇದ್ದೆವು. ಈ ವರ್ಷ ಕೂಡ ನಾವು ಕಳೆದ ವರ್ಷ ಕೂಡ ಕೇಳಿದ್ದೆವು. ಆದರೆ ಕೆಲವು ವರ್ಷ ನಮಗೆ ಕೊಟ್ಟಿದ್ದರೆ ಆ ನಂತರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಬ್ಬಕ್ಕ ಉತ್ಸವವನ್ನು ಬೇರೆಯೊಂದು ಮಾಡ್ತಾ ಇದ್ರು. ಆದರೆ ಅದೊಂದು ಸಾರ್ವಜನಿಕವಾಗಿ ಬಹಳ ಪ್ರಚಾರ ತೆಗೆದುಕೊಂಡದ್ದಲ್ಲ, ಔಪಚಾರಿಕವಾಗಿ ಅವ್ರು ಮಾಡ್ತಾಯಿದ್ರು. ಕಳೆದ ವರ್ಷ ಅಬ್ಬಕ್ಕ ಉತ್ಸವ ಸಮಿತಿ ಸರ್ಕಾರದ ಹತ್ರ ನಾವು ಹಣ ಕೇಳಿದ್ದೆವು, ನಮಗೆ ಹತ್ತು ಲಕ್ಷವನ್ನು ಬಿಡುಗಡೆ ಮಾಡಿದ್ರು. ಆದರೆ ಜಿಲ್ಲಾಧಿಕಾರಿಗಳು ಅದನ್ನು ನಮಗೆ ಇನ್ನೂ ಕೂಡ ಕೊಡಲಿಲ್ಲ. ನಾವು ಈ ವರ್ಷ ಕೂಡ ಅಬ್ಬಕ್ಕ ಉತ್ಸವವನ್ನು ಸಾರ್ವಜನಿಕ ದೇಣಿಗೆ ಮುಖಾಂತರ ಮಾಡ್ತೇವೆ. ಮೊನ್ನೆ ಒಂದು ಒಂದು ವಾರದ ಕೆಳಗಡೆ ಕೂಡ ಪುನಃ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿದೆವು. ನಮ್ಮ ವಿಧಾನಸಭಾ ಸಭಾಧ್ಯಕ್ಷರನ್ನು ಕೂಡ ವಿನಂತಿ ಮಾಡಿದೆವು, ನಮಗೆ ಅದನ್ನು ತೆಗೆಸಿಕೊಡಿ ಅಂತ. ಯಾಕಂತ ಹೇಳಿದರೆ ಪ್ರತಿ ವರ್ಷ ಖರ್ಚು ಜಾಸ್ತಿ ಆಗುತ್ತದೆ, ಹಣ ಸಂಗ್ರಹ ಕಡಿಮೆ ಆಗ್ತದೆ, ಆ ದೃಷ್ಟಿಯಲ್ಲಿ ಕೊಡಬೇಕಂತ. ಆದ್ದರಿಂದ ನಾವು ಜಿಲ್ಲಾಧಿಕಾರಿಗಳನ್ನು ತಮ್ಮ ಮುಖಾಂತರ ವಿನಂತಿ ಮಾಡ್ತಾ ಇದ್ದೇವೆ, ನಮಗೆ ಹಣವನ್ನು, ಅದು ಉತ್ಸವಕ್ಕೆ ವಿನಿಯೋಗವಾಗುವಂಥ ಹಣ, ಸರ್ಕಾರಿ ಉತ್ಸವ ಆಗದೆ ಸಾರ್ವಜನಿಕ ಉತ್ಸವ ಆಗೋ ದೃಷ್ಟಿಯಿಂದ ನಮ್ಗೆ ಕೊಡಬೇಕಂತ ವಿನಂತಿ ಮಾಡ್ತೀವಿ. ಎರಡನೇದು, ಬಹಳ ದೀರ್ಘಕಾಲದಿಂದ ನಮ್ಮನ್ನು ನಾವು ಕೇಳ್ತಾ ಇದ್ದೇವೆ, Mangalore ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅಬ್ಬಕ್ಕ ವೀರರಾಣಿ ಅಬ್ಬಕ್ಕಳ ಹೆಸರಿಡಬೇಕಂತ. ಇನ್ನೂ ಬೇಡಿಕೆ ಆ ಪತ್ರಿಕೆ ಹಂತದಲ್ಲೇ ಇದೆ ಅಲ್ಲದೆ ವಿಧಾನಸಭೆಯ ಒಳಗೆ ಆಗಲಿ ಹೊರಗಾಗಲಿ ಅದು ಬ ಪ್ರತಿಧ್ವನಿಸಲಿಲ್ಲ. ನಾವು ಲೋಕಸಭಾ ಸದಸ್ಯರ ಹತ್ರ ಅಥವಾ ಕೇಂದ್ರದ ಮಂತ್ರಿಗಳ ಹತ್ರ ಮಾತಾಡಿದಾಗ ಅವರು ತುಂಬ ಸಲ ಹೇಳಿದರು, ವಿಧಾನ ಕರ್ನಾಟಕ ವಿಧಾನಸಭೆಯಿಂದ ಅದು ಮಂಜೂರಾತಿಕೊಂಡು ನಮ್ಮಲ್ಲಿಗೆ ಬಂದರೆ ನಾವು ಮಾಡ್ತೇವೆ ಅಂತ. ಆ ದೃಷ್ಟಿಯಿಂದ Mangalore ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಅಬ್ಬಕ್ಕಳ ಹೆಸರಿಡಬೇಕಂತ ನಾವು ಪುನರಪಿ ಮಾಧ್ಯಮದ ಮುಖಾಂತರ ನಾವು ವಿನಂತಿ ಮಾಡಿಸ್ತಾ ಇದ್ದೇವೆ.
ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಅಧ್ಯಕ್ಷರಾದ ದಿನಕರ್ ಉಳ್ಳಾಲ್ ಮಾತನಾಡಿ, ಮೂಲತಃ ಕಾಸರಗೋಡಿನವರಾದ ಡಾಕ್ಟರ್ ಪ್ರಮೀಳಾ ಮಾಧವ್ ಹಿರಿಯ ಲೇಖಕಿ ಹಾಗೂ ಪದವಿ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರು. ಪುತ್ತೂರಿನ ವಿವೇಕಾನಂದ ಕಾಲೇಜಿನಲ್ಲಿ ಆರು ವರ್ಷಗಳು ಮತ್ತು ಬೆಂಗಳೂರಿನ ಆಚಾರ್ಯ ಪಾಠಶಾಲಾ ಕಾಲೇಜಿನಲ್ಲಿ ಮೂವತ್ತು ವರ್ಷಗಳ ಕಾಲ ಕನ್ನಡ ಪ್ರಾಧ್ಯಾಪಕಿಯಾಗಿ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ವಿಶ್ರಾಂತ ಜೀವನವನ್ನು ನಡೆಸುತ್ತಿದ್ದಾರೆ. ಕಲಿಕೆ, ಓದು ಅಭ್ಯಾಸಗಳ ಮೂಲಕ ಅಗಾಧ ಪಾಂಡಿತ್ಯವನ್ನು ಸಂಪಾದಿಸಿದ್ದಾರೆ. ಮೊದಲಿನಿಂದಲೂ ಓದಿನಲ್ಲಿ ಮುಂದೆ ಇದ್ದ ಇವರು ಬಿಎ ಹಾಗೂ ಎಂಎ ಪದವಿಗಳಲ್ಲಿ ಪ್ರಥಮ ರ್ಯಾಂಕ್ ಪಡೆದಿರುತ್ತಾರೆ. ಸಂಸ್ಕೃತ ಭಾಷಾ ಪರೀಕ್ಷೆಯಲ್ಲಿ ಬೆಳ್ಳಿಯ ಪಾರಿತೋಷಕವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಡಾಕ್ಟರ್ ಪ್ರಮೀಳಾ ಮಾಧವ್ ರವರು ಕುಮಾರ ಸಂಭವ ಹಾಗೂ ಗಿರಿಜಾ ಕಲ್ಯಾಣ ಒಂದು ತೌಲನಿಕ ಅಧ್ಯಯನ ಎಂಬ ಸಂಶೋಧನೆಗೆ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಸದಾ ಕ್ರಿಯಾಶೀಲರು, ಅಧ್ಯಯನ, ಅಧ್ಯಾಪನ, ಬರವಣಿಗೆ, ಉಪನ್ಯಾಸಗಳಲ್ಲಿ ನಿತ್ಯವೂ ನಿರತರಾಗಿರುತ್ತಾರೆ. ಸ್ನಾತಕೋತ್ತರ ತರಗತಿ, ಕನ್ನಡ ರತ್ನ ತರಗತಿ, ಕನ್ನಡೇತರರಿಗೆ ಕನ್ನಡ ಕಲಿಕೆ, ಸಂಪನ್ಮೂಲ ವ್ಯಕ್ತಿಯಾಗಿ ತರಬೇತಿ, ಕನ್ನಡ ಸಾಹಿತ್ಯ ಕೃತಿಗಳ ವಾಚನ, ವ್ಯಾಖ್ಯಾನ ಹೀಗೆ ಸದಾ ಬಿಡು ಇಲ್ಲದೆ ನಾಡು ನುಡಿಯ ಸೇವೆಯಲ್ಲಿರುತ್ತಾರೆ. ಪದ್ಮಶ್ರೀ ಡಾಕ್ಟರ್ ಮಾಲತಿ ಹೊಳ್ಳ ಮೂಲತಃ ಉಡುಪಿಯ ಕೋಟದವರಾದ ಇವರು ಕೇವಲ ಹದಿನಾಲ್ಕು ತಿಂಗಳ ಮಗು ಇರುವಾಗಲೇ ಪೋಲಿಯೋ ಕಾಯಿಲೆಗೆ ತುತ್ತಾದರು. ಕುತ್ತಿಗೆಯಿಂದ ಕೆಳಗಿನ ಶರೀರವು ಸ್ವಾಧೀನವನ್ನು ಕಳೆದುಕೊಂಡಿತು. ಎರಡು ವರ್ಷಗಳ ನಿರಂತರ ಚಿಕಿತ್ಸೆಯಿಂದ ದೇಹದ ಮೇಲ್ಭಾಗವು ಮಾತ್ರ ಸುಧಾರಣೆಗೊಂಡಿತು. ಮುಂದಿನ ಚಿಕಿತ್ಸೆಗಾಗಿ ಚೆನ್ನೈಗೆ ಹೋಗಿ ಹದಿನೈದು ವರ್ಷಗಳ ಸತತ ಔಷಧೋಪಚಾರ ಮತ್ತು ಮೂವತ್ನಾಲ್ಕು ಸರ್ಜರಿಗಳಿಂದ ಆರೋಗ್ಯವು ತಕ್ಕ ಮಟ್ಟಿಗೆ ಸುಧಾರಣೆಗೊಂಡಿತು. ಆದರೂ ದೇಹದ ಕೆಳಭಾಗವು ಸ್ವಾಧೀನಕ್ಕೆ ಬರಲಿಲ್ಲ. ಅನಾರೋಗ್ಯದ ನಡುವೆಯೂ ಮಾಲತಿ ಹೊಳ್ಳರು ಛಲ ಬಿಡದೆ ಶಿಕ್ಷಣವನ್ನು ಬಿಡಲಿಲ್ಲ. ಎಸ್ಎಸ್ಎಲ್ಸಿ, ಪಿಯುಸಿ ಪದವಿ ತರಗತಿಗಳಲ್ಲಿ ಉತ್ತಮ ದರ್ಜೆಯಲ್ಲಿ ತೇರ್ಗಡೆಯಾದರು. ಇದರ ಜೊತೆಯಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿದ್ದ ಮಾಲತಿ ಹೊಳ್ಳರವರು javelin, shot put, discus throw, wheelchair ರೇಸಿಂಗ್ಗಳಲ್ಲಿ ಕಠಿಣ ಅಭ್ಯಾಸವನ್ನು ನಡೆಸಿದರು. ಅಲ್ಲದೆ ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಅಶಕ್ತ ಮತ್ತು ವಿಕಲಚೇತನರಿಗಾಗಿ ಇರುವ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಗೆಲ್ಲುತ್ತಾ ಬಂದರು. ಕ್ರೀಡೆಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚಾದಂತೆ ಪ್ಯಾರಾಲಿಂಪಿಕ್ಸ್ನಲ್ಲಿ ಐದು ಬಾರಿ, ಏಷ್ಯನ್ ಗೇಮ್ಸ್ನಲ್ಲಿ ಐದು ಬಾರಿ, ಜಾಗತಿಕ ಕ್ರೀಡೆಯಲ್ಲಿ ಎರಡು ಬಾರಿ ಹಾಗೂ Denmark, Australia, shine China, Belgium, Kuala Lumpur, Dakshina Korea, Malaysia, Japan, England, Thailand ಮುಂತಾದ ದೇಶಗಳಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಸಾಧನೆಗಳ ಮೆಟ್ಟಿಲುಗಳನ್ನು ಏರುತ್ತಾ ಬಂದರು. ಇದಲ್ಲದೆ ನಮ್ಮ ದೇಶದ ವಿವಿಧ ಸ್ಥಳಗಳಲ್ಲಿ ನಡೆದ ರಾಷ್ಟ್ರ ಮಟ್ಟದ ಕ್ರೀಡೆಗಳಲ್ಲಿ ಭಾಗವಹಿಸಿ ಯಶಸ್ವಿಯಾದರು. ಈ ತನಕ ಡಾಕ್ಟರ್ ಮಾಲತಿ ಹೊಳ್ಳರವರು ಮುನ್ನೂರ ತೊಂಬತ್ತೇಳು ಚಿನ್ನ, ಇಪ್ಪತ್ತೇಳು ಬೆಳ್ಳಿ, ಐದು ಕಂಚಿನ ಪದಕಗಳನ್ನು ಗೆದ್ದು ವಿಜಯಗಳ ಮಾಲೆಯನ್ನೇ ಧರಿಸಿದ್ದಾರೆ. ಪದಕಗಳ ಪಟ್ಟಿಯನ್ನು ನೋಡಿದಾಗ ಡಾಕ್ಟರ್ ಮಾಲತಿ ಹೊಳ್ಳರವರು ಭಾಗವಹಿಸಿದ ಹೆಚ್ಚಿನ ಎಲ್ಲಾ ಸ್ಪರ್ಧೆಗಳಲ್ಲಿಯೂ ಚಿನ್ನವನ್ನೇ ಪಡೆದುಕೊಂಡಿರುವುದು ವ್ಯಕ್ತವಾಗುತ್ತದೆ ಎಂದರು.
ಪ್ರಾಧ್ಯಾಪಕರಾಗಿದ್ದಾರೆ. ಅದೇ ರೀತಿಯಲ್ಲಿ ನಮಗೆ ವಿಶೇಷವಾಗಿ ಪದ್ಮಶ್ರೀ ಡಾಕ್ಟರ್ ಮಾಲತಿ ಹೊಳ್ಳರವರು, ಅವರು ಅರ್ಜುನ ಪ್ರಶಸ್ತಿ ಪ್ರಶಸ್ತಿ ಕೂಡ ಪಡೆದಂಥ ಅವರು. ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಬೆ ಬಂಗಾರದ ಪದಕವನ್ನು ಪಡೆದುಕೊಂಡು, ನೀವು ಪುಸ್ತಕದಲ್ಲಿ ನೋಡಿದರೆ ನಮ್ಮ ಇವತ್ತು ಮಕ್ಕಳಿಗೆ ಆ ಪುಸ್ತಕದಲ್ಲಿ ಮಾಲತಿ ಹೊಳ್ಳರ ಬಗ್ಗೆ ನಿಮಗೆ ಲೇಖನವನ್ನು ಕೂಡ ನೋಡ್ಬೋದು. ಅವರು ನಮ್ಮ ಊರಿನವರೇ, ಹತ್ತಿರದ ಕುಂದಾಪುರ ಸೈಡ್ನಲ್ಲಿ, ಈಗ ಬೆಂಗಳೂರಲ್ಲಿದ್ದಾರೆ. ಈ ವಿಶೇಷವಾಗಿ ಎಲ್ಲ ಎರಡು ಪ್ರಶಸ್ತಿಯನ್ನು ಆಯ್ಕೆ ಮಾಡುವಲ್ಲಿ ಸಾಧಾರಣ ಎರಡು ಮೂರು ದಿವಸ ಈ ಆಯ್ಕೆ ಸಮಿತಿಯವರು ತೆಗೆದುಕೊಂಡಿದ್ದಾರೆ. ಕಡೆಗೆ ನಿನ್ನೆ ಮೊನ್ನೆ ನಮಗೆ ಈ ಲೀಸ್ಟನ್ನು ಕೊಟ್ಟಿದ್ದಾರೆ. ಇವತ್ತು ಈ ಪ್ರಚಾರಕ್ಕೆ ನಾವು ಹಬ್ಬಕ್ಕೋತ್ಸವ ಇಪ್ಪತ್ನಾಲ್ಕಕ್ಕೆ ನಡೀತದೆ. ಈ ಊರಲ್ಲೇ ಇರುವವರಿಗೆ ಕೊಡ್ಬೇಕಂತ ಹೇಳೋ ವಿಚಾರದಲ್ಲಿ ಬೆಂಗಳೂರಲ್ಲಿ ಮಾಲತಿ ಹೊಳ್ಳ ಇದ್ದರೆ ಕೂಡ ಮಾಧವಿ ಇವರು ಈಗ ಇಲ್ಲೇ Mangalore ಇನಲ್ಲಿ ಕುಂಬ್ಳೆ ಹತ್ತಿರದಲ್ಲಿ ಇದ್ದಾರೆ, ಅವರಿಗೆ ಪ್ರಶಸ್ತಿಯನ್ನು ಕೊಡಲಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಸ್ವಾಗತ ಅಧ್ಯಕ್ಷ ಜಯರಾಮ್ ಶೆಟ್ಟಿ, ಉಪಾಧ್ಯಕ್ಷರುಗಳಾದ ಆಲಿಯಬ್ಬ ದೇವಕಿ ಉಲ್ಲಾಲ್, ಸದಾನಂದ ಬಂಗೇರ, ಕೋಶಾಧಿಕಾರಿ ಆನಂದ ಸೇಗೋಳಿ, ಸಮಿತಿ ಸಂಚಾಲಕ ಕೆಎಂಕೆ ಮಂಜನಾಡಿ, ಪ್ರಧಾನ ಕಾರ್ಯದರ್ಶಿ ಧನಲಕ್ಷ್ಮಿ ಗಟ್ಟಿ ಉಪಸ್ಥಿತರಿದ್ದರು.